Hi friends, Sunitha's Cookingಗೆ ಸ್ವಾಗತ. ನಾನಿವತ್ತು ನೋಡಿ ಸಿಹಿ ಕುಂಬಳಕಾಯಲ್ಲಿ ಇಡ್ಲಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಇದು ಸಿಹಿ ಸಿಹಿಗೆ ಖಾರ ಖಾರವಾಗಿರುತ್ತೆ, ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ. ಸಿಹಿ ಕುಂಬಳಕಾಯಿ ಕೆಂಪಗೆ ಚೆನ್ನಾಗಿ ಬಲ್ತಿರೋ ಕುಂಬಳಕಾಯಲ್ಲಿ ಮಾಡೋದು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಒಂದು ಗ್ಲಾಸಷ್ಟು ಅಕ್ಕಿ ತರಿ, ನೀವು ಮನೇಲಿ ಅಕ್ಕಿನ ತೊಳೆದು ನೆರಳಲ್ಲಿ ಒಣಗಿಸಿ ಮತ್ತು ಮಿಲ್ ಮಾಡಿಸಿದ್ರು ಪರವಾಗಿಲ್ಲ, ಅಥವಾ ಅಂಗಡೀಲಿ ರೆಡಿ ಸಿಕ್ಕಿದ್ರು ಪರವಾಗಿಲ್ಲ. ಇದನ್ನು ನೈಟೇ ಒಂದು ಸ್ವಲ್ಪ ನೀರು, ತುಂಬ ನೀರಂಶ ಹಾಕ್ಬಾರ್ದು. ಈ ಥರ ಇಷ್ಟಿದ್ರೆ ಸ್ವಲ್ಪ ಒದ್ದೆ ಥರ ಇದ್ದರೆ ಸಾಕು ನೋಡಿ. ಇಷ್ಟನ್ನು ಹಾಕಿ ನೈಟೇ ಇದನ್ನು ಇಟ್ಬಿಡೋದು, ಮುಚ್ಚಿಟ್ಬಿಡೋದು. ಮತ್ತು ಕಡಲೆಬೇಳೆ ಹೆಸರುಬೇಳೆನೂ ಹಾಗೆ ರಾತ್ರಿಯೇ ನೆನೆಸಿಟ್ಕೋಬೋದು ನೋಡಿ. ಈ ಥರ ನೀರು ಹಾಕಿ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು, ಅಥವಾ ಮಾಡೋದು 2 ಅವರು ಅಂತನಾರು ಮಾಡ್ಕೋಬೋದು. ಈ ಥರ ಅಕ್ಕಿ ತರಿಗೆ ಈ ಥರ ಮಿಕ್ಸ್ ಮಾಡಿ ಒತ್ತರಿಸಿ ಇಟ್ಬಿಡಬೇಕು. ಅಥವಾ ನೀರೆಲ್ಲ ಅಂಶ ಎಳ್ಕೊಳ್ಬೇಕು, ನೀರಿರಬಾರ್ದಾದರೆ ಜಾಸ್ತಿ ನೋಡಿ. ಈ ಥರ ಇದ್ದರೆ ಸಾಕು ನೋಡಿ. ಕಡಲೆಬೇಳೆ ಹೆಸರುಬೇಳೆ ಇದನ್ನು ನಾವು ಮಾಡೋದೊಂದು 2 ಅವರು ಅಂತ ನೆನೆಸಿಟ್ಬಿಡೋದು, ಅಥವಾ ನೈಟ್ ಬೇಕಾದ್ರೆ ನೈಟೇ ನೆನೆಸಿಟ್ಕೋಬೋದು ನೋಡಿ. ಈಗ ಸಿಹಿ ಕುಂಬಳಕಾಯಿ ಬಲ್ತಿರಬೇಕು. ಮತ್ತು ಕಲರ್ ನೋಡಿ ಹೇಗಿದೆ, ಹಳದಿಯಾಗಿದೆಯಲ್ಲ. ಇದನ್ನು ಕ್ಲೀನಾಗಿ ಕಟ್ ಮಾಡ್ಕೋಬೇಕು. ಇದು ಸ್ವಲ್ಪ ಚೆನ್ನಾಗಿ ಬಲ್ತಿರೋದ್ರಿಂದ ನೋಡಿ ಇದು ಸ್ವಲ್ಪ ಗಟ್ಟಿ ಇದೆ. ಸಿಪ್ಪೆ ಸಮೇತ ಬೇಕಾದ್ರೆ ಹಾಕ್ಬೋದು. ನಾನು ಸಿಪ್ಪೆ ಎಲ್ಲ ತೆಗೆದು ಹಾಕ್ತಾಯಿದ್ದೆ, ಯಾಕಂದರೆ ಆರೆಂಜ್ ಕಲರ್ ಸಿಹಿ ಕುಂಬಳಕಾಯಿ ಬಣ್ಣ ಕಾಣಲಿ ಅಂತ ನಾನು ಆ ಥರ ಹಾಕ್ತಾಯಿದ್ದೀನಿ. ತುಂಬ ರುಚಿಯಾಗಿರುತ್ತೆ ಅಕ್ಕಿ ತರೀಲಿ ಮಾಡೋದ್ರಿಂದ, ತುಂಬ ರುಚಿಯಾಗಿರುತ್ತೆ ನೋಡಿ. ಎಷ್ಟು ಬಲ್ತಿದೆ, ಹಸ್ರುಗಿದೆ, ಒಳಗಡೆ ಎಷ್ಟು ಕಲರಾಗಿದೆ ನೋಡಿ. ಈ ಥರ ಎಲ್ಲ ಸಿಪ್ಪೆ ಎಲ್ಲ ತೆಗೆದು ಕ್ಲೀನ್ ಮಾಡಿಕೊಂಡು ಈ ಥರ ತುರಿಯ ಮಣೇಲಿ ಆರೆಂಜ್ ಕಲರ್ ಇದೆ ನೋಡಿ, ಇದನ್ನು ತುರಿದು ಸಣ್ಣ ತುರಿಲಿ ತುರ್ಕೋಬೇಕು ಇದನ್ನು. ನನ್ನ ವೀಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನೋಡಿ ಹೀಗೆ ತುರ್ಕೊಬಿಡೋದು. ಸಣ್ಣಗೆ ತುರಿದ್ರೆ ನೋಡಿ ಸಣ್ಣ ತುರಿ ಬರಬೇಕು. ಅಕ್ಕಿ ತರಿ ಮಿಕ್ಸ್ ಮಾಡಿದ್ರೆ ಅದು ಹೊಂದ್ಕೋಬೇಕು. ಎಲ್ಲ ಸಿಹಿ ಕುಂಬಳಕಾಯಿನೂ ಹೀಗೆ ತುರ್ಕೊಂಡ್ರೆ ಸಿಹಿಗಿರುತ್ತೆ ಮಾತ್ರ. ಮತ್ತು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಹಾಕೋದ್ರಿಂದ ಖಾರ ಖಾರವಾಗೂ ಇರುತ್ತೆ ನೋಡಿ. ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ನಾನು ಆಗಲೇ ಹೇಳಿದ್ನಲ್ಲ, ನೆನೆಸಿಟ್ಕೊಂಡ್ರೆ ಕಡಲೆಬೇಳೆ ಹೆಸರುಬೇಳೆ, ಮತ್ತು 1 ಕಪ್ಪಷ್ಟು ಕಾಯಿ ತುರಿ, 1 ಕಪ್ಪಷ್ಟು ಕುಂಬಳಕಾಯಿ ತುರಿ ನೋಡಿ. ಸಣ್ಣಗೆ ತುರಿದಿಟ್ಕೊಂಡಿದ್ವಲ್ಲ ಕುಂಬಳಕಾಯಿ ತುರಿ, ನೆನೆಸಿರೋ ಕಡಲೆಬೇಳೆ ಹೆಸರುಬೇಳೆ, ಜೀರಿಗೆ, ಉಪ್ಪು ನಾವು ಅಕ್ಕಿ ತರಿಗೆ ಹಾಕಿರ್ತೀವಲ್ವ, ಬೇಕು ಅಂದರೆ ನಾನು ಸ್ವಲ್ಪ ಹಾಕ್ಕೋಬೋದು ನೋಡಿ. ಇದು 2 ಅವರ್ ನೆಂದಮೇಲೆ ಸಾಫ್ಟ್ ಆಗಿರುತ್ತೆ ಇದು. ತರಿ ಸಣ್ಣಗಿರಬೇಕಾದ್ರೆ, ದಪ್ಪ ಇರಬಾರ್ದು ನೋಡಿ, ಈ ಥರ ಇರಬೇಕು.
ಚೆನ್ನಾಗಿ ನೆಂದಿದೆ ನೋಡಿ. ಇವಾಗ ಇದಕ್ಕೆ ಸಣ್ಣ ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಇನ್ನೊಂದು ಸ್ವಲ್ಪ ಬೇಕು ಹಸಿಮೆಣ್ಸಿನ್ಕಾಯಿ ಅಂದರೆ ನೀವು ಹಾಕ್ಕೋಬೋದು, ಜೀರಿಗೆ, ಕುಂಬಳಕಾಯಿ ಮತ್ತು ಕಾಯಿ ತುರಿ ಮತ್ತು ಕಡಲೆಬೇಳೆ ಹೆಸರುಬೇಳೆ ನೆನೆಸಿದ್ವಲ್ಲ ಅದು ನೋಡಿ ಎಲ್ಲನೂ ಕ್ಲೀನಾಗಿ ಒಂದೇ ಪ್ರಮಾಣದಲ್ಲಿ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಅದೇ ಇಡ್ಲಿ ಹಿಟ್ಟು ಥರ ಇರೋದಿಲ್ಲ, ಸ್ವಲ್ಪ ತರ್ತರಿಯಾಗಿರುತ್ತೆ ನೋಡಿ. ಈ ಥರ ಪುಡಿ ಪುಡಿ ಆಗ್ದಂಗಿರುತ್ತೆ. ಈ ಥರ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ನೆನೆಸಿಟ್ರೆ ಫುಲ್ಲು ಒಂದು ಇರುತ್ತೆ. ಉಪ್ಪು ಖಾರ ಸಿಹಿ ಎಲ್ಲ ಹಿಡಿದಿರುತ್ತೆ ಅದಕ್ಕೆ. ನೋಡಿ ಈಗ ತರಿಲೆಲ್ಲ ಮಿಕ್ಸ್ ಮಾಡಿದ್ದೀವಲ್ಲ, ಇದು ಇಡ್ಲಿ ಹಿಟ್ಟು ಥರ ಇರೋದಿಲ್ಲ, ಆದರೆ ಎಷ್ಟು ಚೆನ್ನಾಗಿರುತ್ತೆ. ಇಡ್ಲಿ ಇಟ್ಟಾಗ ನಿಮಗೆ ಒಳ್ಳೆ ಶೇಪ್ ಕ್ಲೀನಾಗಿ ಕಾಣುತ್ತೆ, ಇಡ್ಲಿ ಥರನೇ ಬರುತ್ತೆ. ನೋಡಿ ಹೇಗಿದೆ, ಪುಡಿ ಪುಡಿಯಾಗಿದೆ ಅಲ್ವಾ. ನೀವು ಇಡ್ಲಿ ಬೇಯಿಸಿದಾಗ ಮಾತ್ರ ತುಂಬ ಚೆನ್ನಾಗಿ ರುಚಿಯಾಗಿರುತ್ತೆ. ನೋಡಿ ಒಂದು 20 ನಿಮಿಷ ನೀವು ಯಾವುದ್ರಲ್ಲಿ ಇಡ್ತೀರೋ, ಇಡ್ಲಿ ಬಟ್ಲಲ್ಲೋ ಅಥವಾ ಕುಕ್ಕರಲ್ಲೋ ಆ ಥರ ಇಟ್ಟು ಒಂದು 20 ನಿಮಿಷ ಹಬೆಯಲ್ಲಿ ಬೇಯಿಸಬೇಕು. ನೋಡಿ ಸಿಹಿ ಕುಂಬಳಕಾಯಿ ಎಷ್ಟು ಚೆನ್ನಾಗಿ ಕಾಣುತ್ತೆ, ಒಳ್ಳೆ ಕಲರಾಗಿ ಕಾಣ್ತಿದೆ ನೋಡಿ. ಇದಕ್ಕೆ ನೀವು ಚಟ್ನಿ ಬೇಕಾದ್ರೆ ಮಾಡಿಕೊಂಡು ಕಾಯಿ ಚಟ್ನಿ ಜೊತೆ ತಿನ್ಬೋದು. ನೋಡಿ ರುಚಿಕರವಾದ ಸಿಹಿ ಕುಂಬಳಕಾಯಿ ಇಡ್ಲಿ ಹಾಗೂ ಕಾಯಿ ಚಟ್ನಿ ರೆಡಿ ಇದೆ. ಪ್ಲೀಸ್ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ. Thank you.